ಒಂದ್ ನಮ್ದು ಎಷ್ಟಿಗೆ ಸೇರ್ಸ್ರಿ ಅದು ಇಲ್ಲ, ಅಟ್ರಾಸಿಟಿ ಮಾಡ್ಕೊಡ್ರಿ ಅದು ಇಲ್ಲ. ಏನ್ ಕೇಳ್ತೀವಿ ನಾವು ನಿಮ್ಮ ಮತ್ತಲ್ಲಿ? ರೊಕ್ಕ ಕೇಳಿಲ್ಲ, ರೂಪಾಯಿ ಕೇಳಿಲ್ಲ, ಆಸ್ತಿ ಕೇಳಿಲ್ಲ, ನಿಮ್ನ ಏನು ಕೇಳಿಲ್ಲ ನಾವು. ನಿಮ್ಮನ್ನ ಮಂತ್ರಿಗಳಿಗೆ ಕೇಳಿಲ್ಲ, ನಿಮ್ಮನ್ನ ಲ್ಯಾಮಿನೇಟ್ ಮಾಡ್ರಿ ಏನು ಕೇಳಿಲ್ಲ. ನಮ್ಮ ಸರ್ಕಾರದ ಬಂದ್ ಕುಂದ್ರುದಿಲ್ಲ. ಮುಗ್ಧ ಕುರುಬರು ಕಟ್ಟ ಕಡೆಯ ಕುರುಬರಿಗೆ ನ್ಯಾಯ ಸಿಗ್ಬೇಕು. ನೀ ಅದೇ ನೀ ನ್ಯಾಯ ಕೊಡಿಸ್ತೀರಿ ಅಂತ ಹೇಳಿ ನಮ್ಮ ಹೊಟ್ಟೆ ಉರಿತೈತಿ. ಒಮ್ಮೊಮ್ಮೆ ನಾವು ರೋಷವಾಗಿ ಮಾತಾಡಿರ್ಬೋದು, ಬಟ್ ನ್ಯಾಯ ಕೊಡಿಸುವಂತ ಕೆಲಸ ಆಗಬೇಕ. ನಿಮ್ಮ ಆಫೀಸಿಗೆ ಬಂದ್ರ, ನಿಮ್ಮನ್ನ ಬೆಟ್ಟಾಗಕ್ ಬಂದ್ರ ಚಂಡ ಹಿಡಿದು ಹೊರಗೋಗಿರ್ತಾರ ಕುರುಬರ್ನ. ಎಲ್ಲಿ ಬಂದಿರ್ತೀವಿ ನಾವು? ನೀವಿದ್ದಾಗ ಕುರುಬರಿ ನ್ಯಾಯ ಸಿಗಂಗಿಲ್ಲ, ಬೇರೆದವ್ರು ಹೆಂಗ್ ಕೊಡಿಸ್ತಾರ? ಬೇರೆದವ್ರು ಇದ್ದಾಗ ತಮ್ಮ ತಮ್ಮ ಸಮಾಜವನ್ನೆಲ್ಲ ಉದ್ಧಾರ ಮಾಡ್ಕೊಂಡ್ರು. ಯಪ್ಪ ತಂದೆ, ನೀವು ಕುರುಬರವಾಗಿ ಕುರುಬರ ಹೆಸರಿನ ಮೇಲೆ ಎರಡ್ ಸಲ ಮುಂತ ಮುಖ್ಯಮಂತ್ರಿ ಆಗಿರಿ. ಈಗಾದ್ರೂ ಕುರುಬರ್ನ, ಕುರಿಕಾಯವ್ರನ್ನ, ಹಿಂದುಳಿದವ್ರನ್ನ, ಕಟ್ಟ ಕಡೆ ಕುರುಬರ್ನ ಒಂದ್ ಸ್ವಲ್ಪ ನೆನಪು ಮಾಡ್ಕೋರಿ.
ಅಲ್ಲಿ ಅವರು ಸ ಗೌರ್ಮೆಂಟ್ ಸಂಬಳ ತಗೊಂಡು ಅಲ್ಲಿ ಭತ್ಯೆಗಳನ್ನು ತೆಗೆದುಕೊಂಡು ಅಲ್ಲಿ ಸರಿಯಾಗಿ ಡ್ಯೂಟಿ ಮಾಡೋಕ್ಕೆ ನಿಮ್ಮ ಕೈಲಿ ಆಗದೆ ಅಲ್ಲಿ ಯಾವುದೋ ಒಂದು ಪ್ರಕರಣ ನಡೀತು ಅಂತೇಳಿ ಇಡೀ ಕರ್ನಾಟಕದಲ್ಲಿರುವಂಥ ಅರಣ್ಯ ಇಲಾಖೆಗಳಲ್ಲಿ ಯಾವುದೋ ಕುರಿಗಳನ್ನು ಮೇಯಿಸಬಾರ್ದು, ದನಗಳನ್ನು ಮೇಯಿಸಬಾರ್ದು ಅಂತ ಒಂದು ಆದೇಶ ತರ್ತೀರಿ ಅಂತಂದರೆ ಅದು ನಿಮ್ಮ ವೈಫಲ್ಯ, ನಿಮ್ಮ ಸರ್ಕಾರದ ವೈಫಲ್ಯ. ಅದು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ನಮ್ಮ ಕುರುಬ ಸಮುದಾಯದ ಕೋಟಾದಲ್ಲಿ ಏನು ಸಚಿವ ಸಂಪುಟದಲ್ಲಿ ಸ್ಥಾನ ಪಡೆದಿರುವಂಥ ಬೈರತಿ ಸುರೇಶ್ ಅವರು, ಅವತ್ತು ಪದೇ ಪದೇ ಹೇಳ್ತಾ ಇರ್ತೀನಿ ನಾನು, ಅವತ್ತು ಶಾಸಕರ ಭವನದ ಮುಂದೆ ಆ ಬಾದಾಮಿ ಕೆರೂರಿನಲ್ಲಿ ಏನೋ ಕತ್ತನ್ನ ಸೀಳಿ ಕೊಂದಾಗ ಪ್ರೆಸ್ ಮೀಟ್ ಮಾಡಿಬಿಟ್ಟು ನಾವು ಕುರಿಗಾರರ ಸಂರಕ್ಷಣೆ ಕಾಯ್ದೆ ಮಾಡ್ತೀವಿ ಅಂತ ಹೇಳಿ ಐದು ಲಕ್ಷ ರೂಪಾಯಿ ಇರೋ ಶಿಫಾರಸ್ಸನ್ನ ಲೆಟರ್ ತೋರಿಸಿದಂಥವ್ರು. ಇವತ್ತು ಇಷ್ಟೆಲ್ಲ ನಡೀತಾ ಇದೆ. ಸಚಿವ ಸಂಪುಟದಲ್ಲಿರುವಂಥ ನಗರಾಭಿವೃದ್ಧಿ ಸಚಿವರು, ಕುರುಬರ ಕೋಟಾದಲ್ಲಿ ಸಚಿವರಾಗಿರುವಂಥವ್ರು, ಇವರು ಈಶ್ವರ್ ಖಂಡ್ರೆ ಅವ್ರಿಗೆ ಹೇಳ್ಬೇಕಾಗಿತ್ರಿ. ಸಿದ್ದರಾಮಯ್ಯನವರೇ, ಕುರಿಗಾರರು ನೀವು ಗೆಲ್ಲಬೇಕು, ನೀವು ಶಾಸಕರಾಗಬೇಕು, ನೀವು ಸಚಿವರಾಗಬೇಕು, ನೀವು ಫೈನಾನ್ಸ್ ಮಿನಿಸ್ಟರ್ ಆಗಬೇಕು, ನೀವು ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಹರಕೆ ಹೊತ್ಕೊಂಡಿದ್ದಾರೆ. ಹರಕೆ ಹೊತ್ತು ಕುರಿ ಮಾರಿದ ಹಣವನ್ನು ತೆಗೆದುಕೊಂಡು ಬಂದು ಚಾಮುಂಡೇಶ್ವರಿ ಬೈ ಎಲೆಕ್ಷನ್ ಅಲ್ಲಿ ಊರೂರು ಸುತ್ತಿ ನಿಮಗೆ ಮತಗಳನ್ನ ಕೇಳಿ ಆ ದೇಣಿಗೆಯನ್ನ ಕೊಟ್ಟಿದ್ದಾರೆ. ನೀವು ಮುಖ್ಯಮಂತ್ರಿ ಆಗಿದ ತಕ್ಷಣ ಇಡೀ ಜಗತ್ತೇ ಗೆದ್ದು ಬಿಟ್ವಿ ಅಂತೇಳಿ ಸಂಭ್ರಮಿಸುವಂತಹ ಕುರಿಗಾರರು ನಿಮ್ಮ ಸಚಿವ ಸಂಪುಟದಲ್ಲಿರುವಂತಹ ಅರಣ್ಯ ಸಚಿವರಾದಂತಹ ಈಶ್ವರ್ ಖಂಡ್ರೆ ಅವರು ಒಂದು ಆದೇಶ ಹೊರಡಿಸ್ತಾರೆ. ಆ ಆದೇಶದಲ್ಲಿ ಯಾರೂ ಸಹ ಅರಣ್ಯ ಪ್ರದೇಶಗಳಲ್ಲಿ ಕುರಿ ಆಗಲಿ, ಮೇಕೆ ಆಗಲಿ, ದನ ಕರುಗಳು ಮೇಯಿಸಬಾರದು ಅಂತೇಳಿ ಆದೇಶ ಹೊರಡಿಸ್ತಾರೆ. ಇದೇನಾ ನೀವು ಕೊಡ್ತಾ ಇರುವಂತಹ ಸಂಚಾರಿ ಕುರುಬರಿಗೆ ಕೊಡ್ತಾ ಇರುವಂತಹ ಗಿಫ್ಟು? ನಿಮ್ಮನ್ನು ಏನು ಕೇಳ್ತಾ ಇದ್ದಾರೆ ಅವರು? ನಿಮ್ಮನ್ನು ಏನಾದರೂ ಹಣ ಕೇಳ್ತಾ ಇದ್ದಾರಾ? ಏನಾದರೂ ಕೇಳ್ತಾ ಇದ್ದಾರಾ? ಹಾಗಾದ್ರೆ ಸಂಚಾರಿ ಕುರುಬರ ಕತೆ ಏನು? ಈ ಪರಿಸರವನ್ನ ನಂಬ್ಕೊಂಡು, ಪ್ರಕೃತಿಯನ್ನ ನಂಬ್ಕೊಂಡು, ಊರೂರು ಸುತ್ತಕೊಂಡು, ಜೀವ ಭಯವನ್ನ ಬಿಟ್ಕೊಂಡು ಅವರು ಅದನ್ನ ಕಾಪಾಡ್ತಾ ಇದ್ದಾರೆ. ಕುರಿಗಾರರ ಬುಡಕಟ್ಟು ಸಂಸ್ಕೃತಿಯನ್ನ ಕಾಪಾಡ್ತಾ ಇದ್ದಾರೆ. ನೀವು ಮಾಡ್ತಾ ಇರೋದೇನ್ರಿ ಸಿದ್ದರಾಮಯ್ಯನವರೇ?
ಕುರಿಗಾರರ ಸಂರಕ್ಷಣಾ ಕಾಯ್ದೆ ಮಾಡಿ ಅಂತೇಳಿ ಬಾಯ್ ಬಾಯ್ ಬಡ್ಕೊಳ್ತಾ ಇದ್ದೀರಿ. ಕುರಿಗಳು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ, ಕುರಿಗಳು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ, ಕುರಿಗಾರರು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ. ಒಂದು ಚೂರಾದ್ರೂ ಅವ್ರು ಯಾಕೆ ಹೋರಾಟ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಜ್ಞಾನ ಇಲ್ಲ ನಿಮಗೆ. ಅದರ ಬಗ್ಗೆ ಯೋಚನೆ ಮಾಡುವಷ್ಟು ಇದು ಪರಿಜ್ಞಾನ ನಿಮ್ಗಿಲ್ಲ. ಆದರೂ ಸಹ ನೀವು ಹೇಳ್ತೀರಿ. ನಿಮ್ಮ ಈಶ್ವರ್ ಖಂಡ್ರೆ ಅವರಿಗೆ ನೀವು ಹೇಳ್ಬೇಕಾಗಿತ್ತು, ಇದನ್ನು ಮಾಡಬೇಡ ಅಂತ ಹೇಳ್ಬೇಕಾಗಿತ್ತು. ಇಲ್ಲಿ ಅರಣ್ಯ ಇಲಾಖೆಯಲ್ಲಿ ಸಿಬ್ಬಂದಿಗಳು ಮಾಡ್ತಾ ಇರುವಂತಹ ತಪ್ಪಿಗೆ, ಅರಣ್ಯ ಇಲಾಖೆಯಲ್ಲಿ ಸಿಬ್ಬಂದಿಗಳು ಮಾಡ್ತಾ ಇರುವಂತಹ ಬೇಜವಾಬ್ದಾರಿಯನ್ನು ಕ ನೀವು ಕಂಟ್ರೋಲ್ ಮಾಡೋಕ್ಕಾಗದೆ ಇಲ್ಲಿ ಏನು ಪ್ರಕೃ ಪ್ರಾಕೃತಿಕವಾಗಿ ಏನು ಕುರಿಗಾರರು, ದನ ಮೇಯಿಸೋರು ಅವ್ರು ಹೋಗಿ ಏನು ಹುಲ್ಲನ್ನು ತಿನ್ಕೊಂಡು ಬರೋದಕ್ಕೆ ಅದಕ್ಕೂ ಅಡೆತಡೆ ಮಾಡ್ತೀರಾ? ಏನು ಕುರುಬರು ಮಾತ್ರ ಕುರಿಗಳನ್ನು ಮೇಯಿಸ್ತಾ ಇದ್ದಾರಾ? ಕುರುಬರು ಮಾತ್ರ ದನಗಳನ್ನು ಮೇಯಿಸ್ತಾ ಇದ್ದಾರಾ? ಎಲ್ಲ ಜಾತಿಯವರು ಮೇಯಿಸ್ತಾ ಇದ್ದಾರೆ. ಇವತ್ತು ಉತ್ತರ ಕರ್ನಾಟಕದಲ್ಲಿ ಹೆಚ್ಚಿನ ಭಾಗದಲ್ಲಿ ಕುರುಬರು ಮೇಯಿಸ್ತಾ ಇದ್ದಾರೆ. ಅಂದರೆ ದಕ್ಷಿಣ ಕರ್ನಾಟಕದಲ್ಲಿ ಎಲ್ಲ ಜಾತಿಯವರು ಕುರುಬರು ಕುರಿಗಳನ್ನು ಮೇಯಿಸ್ತಾ ಇದ್ದಾರೆ. ಕುರಿ ಉಣ್ಣೆ ಏನೋ ಕುರಿ ನಿಗಮದ ಸೌಲಭ್ಯಗಳನ್ನು ಅವರು ಪಡಿತಾ ಇದ್ದಾರೆ. ಇದನ್ನು ಅರ್ಥ ಮಾಡ್ಕೊಳ್ಬೇಕಾಗತ್ತೆ ಸರ್ಕಾರ. ಸರ್ಕಾರ ಇದನ್ನು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಪಶು ಸಂಗೋಚನ ಸಂಗೋಪನಾ ಇಲಾಖೆಯವರು ಕುರಿ ಸಂರಕ್ಷಣಾ ಸ ಕಾಯ್ದೆ ಅಡಿನಲ್ಲಿ ಏನು ಮಾಡ್ತೀವಿ ಅಂತ ಹೊರಟ್ರಲ್ಲ, ಇವತ್ತಿನವರೆಗೂ ಆ ಕಾಯ್ದೆಯನ್ನ ಮಾಡ್ಲಿಕ್ಕಾಗಿಲ್ಲ. ಏನ್ ಕತ್ತರಿಸಾಕ್ತಾರ? ಕತ್ತರಿಸಾಕ್ಲಿ, ನಮ್ದೇನು ಹೋಗುತ್ತೆ? ಕತ್ತು ಕತ್ತರಿಸ್ತಾರೆ, ಕಾಲು ಕತ್ತರಿಸ್ತಾರೆ, ಅತ್ಯಾಚಾರ ಮಾಡ್ತಾರೆ, ಎಲ್ಲವನ್ನೂ ಮಾಡ್ತಾರೆ. ಆದರೆ ಈ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಬಯಸಿದಂತಹ ಸಂಚಾರಿ ಕುರಿಗಾರರ ಹಿತವನ್ನ ಕಾಪಾಡೋದಕ್ಕೆ ಯಾರ ಕೈಲ ಆಗ್ತಾ ಇಲ್ವಲ್ರಿ? ಎಷ್ಟು ಮನವಿಗಳನ್ನ ಕೊಡಬೇಕು ನಿಮಗೆ, ಎಷ್ಟು ಧರಣಿಗಳನ್ನ ಮಾಡಬೇಕು, ಎಷ್ಟು ರೀತಿಯಲ್ಲಿ ನಿಮ್ಮನ್ನು ಓಲೈಸೋದಕ್ಕೆ ಪ್ರಯತ್ನ ಮಾಡಬೇಕು? ಏನಾದರೂ ಆಗ್ತಾ ಇದೆಯಾ? ಇದ್ರ ಬಗ್ಗೆ ದನಿ ಎತ್ತಕ್ಕೆ ಯಾವ ಚಾನಲ್ಗಳು ಮುಂದೆ ಬರೋದಿಲ್ಲ. ಈಶ್ವರ್ ಖಂಡ್ರೆ ಅವರು ಚಾಮರಾಜನಗರದ ಏನು ಗುಂಡೆ ಹನೂರು ತಾಲೂಕಿನ ಏನೋ ಇದರಲ್ಲಿ ನಡೀತಲ್ಲ ಹುಲಿಗಳ ಸಾವಿನ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ. ಅದು ನಿಮ್ಮ ವೈಫಲ್ಯ ರೀ ಈಶ್ವರ್ ಖಂಡ್ರೆ ಅವರೇ, ಈಶ್ವರ್ ಖಂಡ್ರೆ ಅವರೇ, ಅದು ನಿಮ್ಮ ವೈಫಲ್ಯ, ನಿಮ್ಮ ಇಲಾಖೆಯ ವೈಫಲ್ಯ. ಫಾರೆಸ್ಟ್ ಆಫೀಸರ್ಗಳಿರ್ತಾರೆ, ಗಾರ್ಡ್ಸ್ ಇರ್ತಾರೆ, ವಾಚರ್ಸ್ ಇರ್ತಾರೆ. ಏನು ಮಾಡ್ತಾ ಇರ್ತಾರೆ ಅವರು? ಅವರೆಲ್ಲ ಏನು ಮಾಡ್ತಾ ಇರ್ತಾರೆ? ಅಲ್ಲಿ ಅವರು ಸ ಗೌರ್ಮೆಂಟ್ ಸಂಬಳ ತಗೊಂಡು ಅಲ್ಲಿ ಭತ್ಯೆಗಳನ್ನು ತೆಗೆದುಕೊಂಡು ಅಲ್ಲಿ ಸರಿಯಾಗಿ ಡ್ಯೂಟಿ ಮಾಡೋಕ್ಕೆ ನಿಮ್ಮ ಕೈಲಿ ಆಗದೆ ಅಲ್ಲಿ ಯಾವುದೋ ಒಂದು ಪ್ರಕರಣ ನಡೀತು ಅಂತೇಳಿ ಇಡೀ ಕರ್ನಾಟಕದಲ್ಲಿರುವಂಥ ಅರಣ್ಯ ಇಲಾಖೆಗಳಲ್ಲಿ ಯಾವುದೋ ಕುರಿಗಳನ್ನು ಮೇಯಿಸಬಾರ್ದು, ದನಗಳನ್ನು ಮೇಯಿಸಬಾರ್ದು ಅಂತ ಒಂದು ಆದೇಶ ತರ್ತೀರಿ ಅಂತಂದರೆ ಅದು ನಿಮ್ಮ ವೈಫಲ್ಯ, ನಿಮ್ಮ ಸರ್ಕಾರದ ವೈಫಲ್ಯ. ಅದು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ನಮ್ಮ ಕುರುಬ ಸಮುದಾಯದ ಕೋಟಾದಲ್ಲಿ ಏನು ಸಚಿವ ಸಂಪುಟದಲ್ಲಿ ಸ್ಥಾನ ಪಡೆದಿರುವಂಥ ಬೈರತಿ ಸುರೇಶ್ ಅವರು, ಅವತ್ತು ಪದೇ ಪದೇ ಹೇಳ್ತಾ ಇರ್ತೀನಿ ನಾನು, ಅವತ್ತು ಶಾಸಕರ ಭವನದ ಮುಂದೆ ಆ ಬಾದಾಮಿ ಕೆರೂರಿನಲ್ಲಿ ಏನು ಕತ್ತನ್ನ ಸೀಳಿ ಕೊಂದಾಗ ಪ್ರೆಸ್ ಮೀಟ್ ಮಾಡಿಬಿಟ್ಟು ನಾವು ಕುರಿಗಾರರ ಸಂರಕ್ಷಣೆ ಕಾಯ್ದೆ ಮಾಡ್ತೀವಿ ಅಂತ ಹೇಳಿ ಐದು ಲಕ್ಷ ರೂಪಾಯಿ ಇರೋ ಶಿಫಾರಸ್ಸನ್ನ ಲೆಟರ್ ತೋರಿಸಿದಂಥವ್ರು. ಇವತ್ತು ಇಷ್ಟೆಲ್ಲ ನಡೀತಾ ಇದೆ. ಸಚಿವ ಸಂಪುಟದಲ್ಲಿರುವಂಥ ನಗರಾಭಿವೃದ್ಧಿ ಸಚಿವರು, ಕುರುಬರ ಕೋಟಾದಲ್ಲಿ ಸಚಿವರಾಗಿರುವಂಥವ್ರು, ಇವರು ಈಶ್ವರ್ ಖಂಡ್ರೆ ಅವ್ರಿಗೆ ಹೇಳ್ಬೇಕಾಗಿತ್ರಿ, ಈಶ್ವರ್ ಖಂಡ್ರೆ ಅವ್ರಿಗೆ ಹೇಳ್ಬೇಕಾಗಿತ್ತು, ಯಾರೋ ಎಲ್ಲೋ ಒಂದು ಕಡೆ ಆಗಿದ್ದನ್ನ ಯಾಕ್ರಿ ಎಲ್ಲರ ಮೇಲೆ ಹೇಳ್ತಾ ಇದ್ದೀರಿ ಅಂತ ಹೇಳ್ಬೇಕಾಗಿತ್ತು. ಹೇಳಿದ್ರಾ? ಹೇಳೋದಿಲ್ಲ, ಬೇಕಾಗಿಲ್ಲ. ಕುರುಬರ ಕೋಟಾದಲ್ಲಿ ಮಾತ್ರ ಮಿನಿಸ್ಟರ್ ಆಗಬೇಕು, ಸವಲತ್ತುಗಳ ಪಡಿಬೇಕು. ಅದಕ್ಕೆ ನಾವು ಹೇಳ್ತಾ ಇರುವಂಥದ್ದು, ಉತ್ತರ ಕರ್ನಾಟಕ ಭಾಗದ ಒಬ್ಬ ಶಾಸಕರನ್ನಾದರೂ ಮಾಡಿ. ಅವರು ಕುರಿಗಾರರ ಕುರುಬರ ಬಗ್ಗೆ ಏನು ಗಮನ ಹರಿಸ್ತಾರ ಇಲ್ಲ ಗೊತ್ತಿಲ್ಲ, ಆದರೆ ಆ ಕಡೆ ಭಾಗದಲ್ಲಿ ಆದರೆ ಕಿಂಚಿತ್ತಾದರೂ ಅಟ್ಲೀಸ್ಟ್ ಹಂಡ್ರೆಡ್ ಪರ್ಸೆಂಟಲ್ಲಿ ಒಂದು ಫೈವ್ ಪರ್ಸೆಂಟ್ ಟೆನ್ ಪರ್ಸೆಂಟ್ ಆದರೂ ಸ್ಪಂದಿಸ್ತಾರೆ. ಇದು ಒತ್ತಾಯ ಮಾಡ್ತಾ ಇದ್ದೀನಿ. ಸಿಟಿನಲ್ಲಿರೋರಿಗೆ ಕುರಿ ಕುರಿಗಾರರ ಸಮಸ್ಯೆ ಅರ್ಥ ಆಗುತ್ತಾ? ಸಿದ್ದರಾಮಯ್ಯನವರು ನಿಜಕ್ಕೂ ಇವತ್ತು ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ, ಇಷ್ಟು ಬಾರಿ ಶಾಸಕರಾಗಿದ್ದಾರೆ ಅಂತಂದರೆ ಅದು ಕುರಿಗಾರರ ಹಾರೈಕೆಯ ಫಲ, ಕುರಿಗಾರರು ನೀಡ್ತಾ ಇರುವಂತಹ ಏನು ಸಹಾಯಧನಗಳಿಂದ ಅರ್ಥ ಮಾಡ್ಕೊಳ್ಬೇಕು. ಎಷ್ಟು ಅಂತ ಹೇಳ್ಬೇಕ್ರಿ. ಆ ಹೆಣ್ಣುಮಗಳು, ಆ ಸುವರ್ಣ ನಾಗರಾಳನ್ನ ಹೆಣ್ಣುಮಗಳು, ಆ ಬಾದಾಮಿ ಏನು ಸಾರಿ ಬಾಗಲಕೋಟೆ ಎಸ್ ಪಿ ಆಫೀಸ್ ಮುಂದೆ ಹೇಳಿದ್ರಲ್ರಿ, ಕುರಿಗಾರರಿಗೆ ಏನಾದರೂ ಮಾಡಪ್ಪ, ಕುರುಬರಿಗೆ ಏನಾದರೂ ಮಾಡಪ್ಪ ಅಂತ ಹೇಳ್ತಾ ಇದ್ರಲ್ರಿ. ಇದನ್ನು ಹೇಳ್ತಾನೆ ಇದ್ದಾರಲ್ಲ, ಯಾರ್ಯಾರೋ ಯೂಟ್ಯೂಬ್ನವರೆಲ್ಲ ಮಾತನಾಡ್ತಾರೆ ನಿಮಗೆ, ಏನೇನೋ ಕುರುಬರಿಗೆ ಮಾಡಿಬಿಟ್ರು ಕುರುಬರಿಗೆ ಮಾಡಿಬಿಟ್ರು ಅಂತೇಳಿ. ಏನು ಮಾಡಿದ್ದಾರೆ ಅಂತ ನಮಗಂತೂ ಅರ್ಥವೇ ಆಗ್ತಾ ಇಲ್ಲ. ಎಲ್ಲರಿಗೂ ಮಾಡಬೇಕು, ಎಲ್ಲರಿಗೂ ಮಾಡಬೇಕು, ಆದರೆ ಮನೆಯವ್ರಿಗೂ ಮಾಡಬೇಕಲ್ಲ, ಬೇರೆಯವ್ರಿಗೂ ಮಾಡಿ, ಆದರೆ ಮನೆಯವ್ರಿಗೂ ಏನಾದರೂ ಒಂದು ಮಾಡಬೇಕಲ್ಲ. ಮನೆಯವ್ರಿಗೆ ಏನಾದರೂ ಮಾಡಬೇಕು ಅಂತಲೇ ಕೇಳ್ತಾ ಇದ್ವಿ. ನೀವು ಮನೆಯವ್ರಿಗೆ ಉಪವಾಸ ಕೇಳಿಬಿಟ್ಟು ಬೇರೆಯವರಿಗೆ ಹೊಟ್ಟೆ ತುಂಬ ಊಟ ಹಾಕಿ ಮೃಷ್ಟಾನ್ನ ಊಟ ಹಾಕ್ಬಿಟ್ರೆ ಮನೆಯವ್ರು ಹಸ್ಕೊಂಡಿರ್ಬೇಕಾ ಸಿದ್ದರಾಮಯ್ಯನವರೇ? ಮೊದಲು ಈಶ್ವರ್ ಖಂಡ್ರೆ ಅವ್ರಿಗೆ ಹೇಳಿ, ಈಶ್ವರ್ ಖಂಡ್ರೆ ಅವರೇ, ನಿಮ್ಮ ಸರ್ಕಾರ ಬರೋದಕ್ಕೆ ಸಾಲಿಡಾಗಿ ಕುರುಬರು ಓಟ್ ಹಾಕಿರುವಂಥದ್ದು. ಕುರಿಗಾರರು ಬರೀ ಕುರುಬರು ಮಾತ್ರ ಅಲ್ಲ, ಕುರಿ ಮೇಯಿಸೋರು ಎಲ್ಲ ಜನಾಂಗದವರು ಇದ್ದಾರೆ. ನಿಮ್ಮ ವೈಫಲ್ಯವನ್ನು ಮುಚ್ಕೊಳ್ಳೋದಕ್ಕೆ, ನಿಮ್ಮ ವೈಫಲ್ಯಗಳನ್ನು ಮುಚ್ಕೊಳ್ಳೋದಕ್ಕೆ, ನಿಮ್ಮ ಇಲಾಖೆಯ ವೈಫಲ್ಯವನ್ನು ಮುಚ್ಕೊಳ್ಳೋದಕ್ಕೆ ಯಾತಕ್ಕೆ ಈ ಅಮಾಯಕರಿಗೆ ಕಟ್ಟಿ ಹಾಕುವಂಥ ಕೆಲಸ ಮಾಡ್ತಾ ಇದ್ದೀರಿ? ನಿಮ್ಮ ಕೈಲಿ ಆಗಲಿಲ್ಲ ಅಂತಂದರೆ ನಾನು ಈ ಇಲಾಖೆಯನ್ನು ನಡೆಸೋದಕ್ಕೆ ಆಗಲ್ಲ, ಅಸಮರ್ಥ ಅಂತೇಳಿ ರಾಜೀನಾಮೆ ಕೊಟ್ಬಿಡಿ. ಆದರೆ ಈ ಸಂಚಾರಿ ಕುರಿಗಾರರು ಕಾಡು ಮೇಡಲ್ಲಿ ಮೇಯಿಸದೆ ಇನ್ನೇನು ಊರಲ್ಲಿ ಮೇಯಿಸ್ಲಿಕ್ಕಾಗುತ್ತಾ? ಊರಲ್ಲಿ ಮೇಯ್ಸೋಕೆ ಹೋದರೆ ಅವ್ರು ಬಿಡೋದಿಲ್ಲ, ಕುರಿಗಳನ್ನು ಕಳ್ತನ ಮಾಡ್ತಾರೆ. ಕಾಡುಗಳಿಗೆ ಮೇಡುಗಳಿಗೆ ಹೋದರೆ ನಿಮ್ಮ ಕಾಟ, ಆ ವಾಚರ್ಗಳು ಅವ್ರಿಗೆ ದುಡ್ಡು ಕೊಡಬೇಕು, ಅವರ ದೌರ್ಜನ್ಯ ಸಹಿಸ್ಕೊಳ್ಬೇಕು. ಆದರೂ ಸಹ ಆ ಸಂಸ್ಕೃತಿಯನ್ನು ಉಳಿಸ್ತಾ ಇದ್ದರೆ ಆ ಸಂಸ್ಕೃತಿಯನ್ನು ಹಾಳು ಮಾಡಲಿಕ್ಕೆ ಬಂದಿದ್ದೀರಾ ನೀವು. ಬಂಧುಗಳೇ, Sri Kanaka TV ಯಾವತ್ತಿಗೂ ಸಹ ಸೃಷ್ಟಿ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ಮಾಡ ಮಾತಾಡುತ್ತೆ. ಈಶ್ವರ್ ಖಂಡ್ರೆ ಅವರ ಆ ಆದೇಶದ ಪ್ರತಿಯನ್ನು ನೋಡಿದಾಗ ನಿಜಕ್ಕೂ ಬಹಳ ಬೇಸರ ಆಯಿತು. ಇದಕ್ಕೋಸ್ಕರವಾಗಿ ಸಂಚಾರಿ ಕುರು ಕುರಿಗಾರರು, ಕುರುಬ ಸಮುದಾಯದವರು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಬೇಕು ಅಂತ ಬಯಸಿದ್ರು ಎಂಬ ಪ್ರಶ್ನೆ ನಮ್ಮನ್ನು ಕಾಡ್ತಾ ಇದೆ. ಬೈರತಿ ಸುರೇಶ್ ಅವರು ಕುರುಬರ ಕೋಟಾದಲ್ಲಿ ಸಚಿವರಾಗಿದ್ದೀರಲ್ಲ, ಇನ್ನೇನು ಮತ್ತೆ ಸಚಿವ ಸಂಪುಟ ಏನಾದರೂ ಪುನರ್ರಚನೆ ಆಯಿತು ಅಂತಂದರೆ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಒಬ್ಬರನ್ನಾರು ತಗೊಳ್ಳಿ ಅಂತೇಳಿ ಶ್ರೀ ಕನಕ ಟಿವಿಯ ಮೂಲಕ ನಾವು ಮನವಿ ಮಾಡ್ಕೊಳ್ತಾ ಇದ್ವಿ. ಸಿದ್ದರಾಮಯ್ಯನವರೇ, ಅಧಿಕಾರ ಶಾಶ್ವತ ಅಲ್ಲ, ಆದರೆ ನಿಮ್ಮನ್ನು ಪ್ರೀತಿಸುವಂತಹ ಜನರಿಗೆ ಏನಾದರೂ ಒಂದು ಮಾಡಿಕೊಟ್ಟು ಹೋಗಿ ಅಂತ ಅಷ್ಟೇ ಹೇಳ್ತಾ ಇರುವಂಥದ್ದು. Sri Kanaka TV ಸೃಷ್ಟಿ ಮಾಡಲ್ಲ, ಕಲ್ಪನೆ ಮಾಡಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ಶ್ರೀ ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬಂಧುಗಳಿಗೆ ಹೇಳಿ ಶೇರ್ ಮಾಡಿ.